ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪೂಜ್ಯರುಗಳ ನೇತೃತ್ವದಲ್ಲಿ ವಿಶೇಷವಾಗಿ ನಡೆದ ಎಸ್ಆರ್ ಕಾಶಪ್ಪನವರ ಪುಣ್ಯಸ್ಮರಣೆ ಸಮಾರಂಭ. ಜನಾನುರಾಗಿ ಮತ್ಸದಿ ನಾಯಕ ಮಾಜಿ ಸಚಿವರಾದ ಲಿಂ ಎಸ್ಆರ್ ಕಾಶಪ್ಪನವರ ಇಪ್ಪತ್ತೆರಡನೇ ಪುಣ್ಯಸ್ಮರಣೆಯ ನಿಮಿತ್ತ ವಿಜಯ ಮಹಂತೇಶ ಅನುಭವ ಮಂಟಪದಲ್ಲಿ ಎಸ್ಆರ್ ಕಾಶಪ್ಪನವರ ಇಪ್ಪತ್ತೆರಡನೇ ಪುಣ್ಯಸ್ಮರಣೆ ಸಮಾರಂಭವನ್ನ ವಿಶೇಷವಾಗಿ ನಡೆಸಲಾಯಿತು. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಪ್ರತಿಭಾನ್ವಿತ ಪ್ರತಿಭಾ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭವನ್ನ ಇಲ್ಕಲ್ನ ಗುರುಮಂತ ಸ್ವಾಮೀಜಿ, ಜಗದ್ಗುರು ಬಸವ ಮೃತ್ಯುಂಜಯ ಮಹಾಸ್ವಾಮೀಜಿ, ಡಾಕ್ಟರ್ ಬಸವಲಿಂಗ ಮಹಾಸ್ವಾಮೀಜಿ, ಶಾಸಕ ವಿಜಯಾನಂದ ಕಾಶಪ್ಪನವರು, ಗೌರಮ್ಮ ಕಾಶಪ್ಪನವರ್, ವೀಣಾ ಕಾಶಪ್ಪನವರ್ ಹಾಗೂ ವೇದಿಕೆ ಮೇಲಿರುವ ಎಲ್ಲಾ ಮುಖಂಡರುಗಳು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಹುನಗುಂದ ಮತಕ್ಷೇತ್ರದ ಎಲ್ಲಾ ಜನರಿಗೆ ಎಸ್ಆರ್ಕೆ ಪ್ರತಿಷ್ಠಾನದ ವತಿಯಿಂದ ವರ್ಷದುದ್ದಕ್ಕೂ ಅನೇಕ ಚಟುವಟಿಕೆಗಳನ್ನು ಹಮ್ಮಿಕೊಂಡು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಕಾರ್ಯಗಳನ್ನ ಮಾಡುತ್ತಾ ಬಂದಿದೆ. ಇದೇ ರೀತಿ ನಿಮ್ಮ ಸೇವೆ ಮಾಡಲು ನಿಮ್ಮ ಸಹಕಾರ ನನಗೆ ಸದಾ ಇರಲಿ ಅಂತ ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಎಲ್ಲಾ ಮುಖಂಡರುಗಳು, ನಗರಸಭೆಯ ಸದಸ್ಯರುಗಳು, ವಿವಿಧ ಪದಾಧಿಕಾರಿಗಳು, ಕಾಂಗ್ರೆಸ್ ಪಕ್ಷದ ಎಲ್ಲಾ ಅಭಿಮಾನಿಗಳು, ಕಾರ್ಯಕರ್ತರು ಹಾಗೂ ಮತಕ್ಷೇತ್ರದ ವಿವಿಧ ಶಾಲೆಯ ವಿದ್ಯಾರ್ಥಿಗಳು, ಪಾಲಕರು ಉಪಸ್ಥಿತರಿದ್ದರು. ವರದಿ Usman Bhagwan, news twenty six Kannada, Talikote.
ಚಾಲನೆಯನ್ನು ನೀಡಿದ ಇದೆ. ಪರಮ ಪೂಜ್ಯತ್ರಯರು ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಸರ್ವ ಗಣ್ಯರು ಜ್ಯೋತಿಯನ್ನ ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮಕ್ಕೆ.
ಸಮ ಹಾಗೂ ದ್ವಿತೀಯ ಪಿ ಯು ಸಿ ಪ್ರತಿಭಾವಂತರ ಪ್ರತಿಭಾ ಪುರಸ್ಕಾರದ ಮಾಡಿದೆ. ಎರಡು ಸಾವಿರದ ಮೂರು ಜೂನ್ ಇಪ್ಪತ್ತಾರು ಮಧ್ಯರಾತ್ರಿ ಸುಮಾರು ಏಳೂವರೆ ಮೂರು ಗಂಟೆಗೆ ಇವತ್ತೇನು ಅಕಾಲಿಕ ಮರಣದಿಂದ ನಮ್ಮ ತಂದೆಯವರು ಇವತ್ತು ನಿಧನ ಆದರು. ಕಳೆದ ಇಪ್ಪತ್ತೆರಡು ವರ್ಷದಿಂದ ಅವರ ಆಸೆ ಕನಸು ಏನಿತ್ತು, ಬಹುತೇಕ ಈ ಕ್ಷೇತ್ರದ ಮೂರು ಬಾರಿ ಶಾಸಕರಾಗಿ, ಸಚಿವರಾಗಿ ಈ ಕ್ಷೇತ್ರದ ಬಹುತೇಕ ಇಲ್ಲಿ ಅವರ ಒಡನಾಡಿಗಳು ಬಹಳ ಜನ ಅದಾರ. ಅವರ ಹೊತ್ತಿರುವಂಥ ಕನಸು ಬಗ್ಗೆ ಕೂಡ ಬಹಳಷ್ಟು ಜನಕ್ಕೆ ಗೊತ್ತಿರುವಂಥದ್ದು, ಅವರಿಗೆಲ್ಲ ಗೊತ್ತಿದೆ. ಪ್ರಥಮವಾಗಿ ನಮ್ಮ ರೈತರಿಗೆ ನೀರಾವರಿ ಆಗಬೇಕು. ಪ್ರತಿ ಗ್ರಾಮವೂ ಕೂಡ ಇವತ್ತು ಏನು ರಾಮತಾಳ ಮೊರೋಳ ಏನ್ ನೀರಾವರಿ ಮುಖಾಂತರ ಇಡೀ ಸಂಪೂರ್ಣ ಹುನಗುಂದ ಮತಕ್ಷೇತ್ರ ನೀರಾವರಿ ಆಗಬೇಕು. ಪ್ರತಿ ಗ್ರಾಮಕ್ಕೂ ಕೂಡ ಯಾವುದೇ ಗ್ರಾಮ ಇವತ್ತು ಶಾಲೆ ಇಲ್ಲ ಅನಿಸ್ಕೋಬಾರ್ದು ಅನ್ನೋದಕ್ಕೆ ಇವತ್ತು ಇಡೀ ಎಲ್ಲ ಗ್ರಾಮಗಳಿಗೆ ಪ್ರಾಥಮಿಕ ಇವತ್ತು ಶಾಲೆಗಳನ್ನ ತೆರೆಯೋದ್ರ ಮುಖಾಂತರ ಮತ್ತು.
ನೆನೆಸೋದಿಲ್ಲ, ಸತ್ತಾಗೂ ನೆನೆಸೋದಿಲ್ಲ. ಇನ್ನು ಕೆಲವು ರಾಜಕಾರಣಿಗಳು ಇದ್ದಾಗ ಅವ್ರ ವ್ಯಕ್ತಿತ್ವ ಗೊತ್ತಾಗಿರೋದಿಲ್ಲ, ಆದರೆ ಲಿಂಗೈಕ್ಯರಾದ್ಮೇಲೆ ಅವ್ರ ವ್ಯಕ್ತಿತ್ವ ಗೊತ್ತಾಗಿದೆ, ಇನ್ನೊಂದು ಸ್ವಲ್ಪ ದಿನ ಇರಬೇಕಾಗಿತ್ತು ಅಂತ. ಇನ್ನು ನಾಲ್ಕನೇ ವರ್ಗದ ರಾಜಕಾರಣಿಗಳೇನಪ್ಪ ಅಂದ್ರೆ ಇದ್ದಾಗಲೂ ಜನರಿಂದ ಹೌದು ಹೌದು ಅನ್ಸ್ಕೊಂತಾರೆ, ನಮ್ಮ ಕಣ್ಣೆದುರಿಗೆ ಇದ್ದಾಗೂ ಸಹ ಅವರು ದೊಡ್ಡವರಾಗಿರ್ತಾರೆ. ಆ ನಿಟ್ಟಿನಲ್ಲಿ ಇದ್ದಾಗೂ ಹೌದು ಅನಿಸ್ಕೊಂಡು ಇಲ್ಲದಾಗ ಹೌದು ಅನಿಸ್ಕೊಳ್ಳುವಂಥ ನಮ್ಮ ಉತ್ತರ ಕರ್ನಾಟಕದ ಅಪರೂಪದ ಜನಪ್ರತಿನಿಧಿಗಳಲ್ಲಿ ಅಗ್ರಗಣ್ಯರು ಯಾರಪ್ಪ ಅಂದ್ರೆ ಲಿಂಗೈಕ್ಯ ಎಸ್ ಆರ್ ಕಾಶಪ್ಪನವರನ್ನ ನಾವು ಯಾರು ಸಹ ಮರೆಯಬಾರದು.
ನಾಯಕತ್ವ ಗುಣ ಅನ್ನೋದು ಎಲ್ಲ ಸದ್ಗುಣಗಳ ಸಂಗಮವೇ ನಾಯಕತ್ವ ಗುಣ. ಅದು ಒಬ್ಬ ನಾಯಕನಲ್ಲಿ ಕರುಣೆ ಇರಬೇಕು, ಒಬ್ಬ ನಾಯಕನಲ್ಲಿ ಪ್ರೀತಿ ಇರಬೇಕು, ಒಬ್ಬ ನಾಯಕನಲ್ಲಿ ಸಹನೆ ಇರಬೇಕು, ನಾಯಕನಲ್ಲಿ ಪರೋಪಕಾರ ಗುಣ ಇರಬೇಕು, ನಾಯಕನಲ್ಲಿ ತನ್ನ ಜನ ನೊಂದ್ರೆ ಆ ವೇದನೆಯನ್ನ ನಿವಾರಣೆ ಮಾಡುವಂತ ಮನಸ್ಸಿರಬೇಕು. ಹೀಗ ಎಲ್ಲ ಮಾನವೀಯ ಗುಣಗಳನ್ನ ಒಳಗೊಂಡಂತದ್ದು ಒಂದು ತತ್ವ ಅಂತಂದ್ರೆ ಅದು ನಾಯಕತ್ವ, ನಾಯಕತ್ವ ಗುಣ ಅದು. ಹೀಗೆ ಎಲ್ಲ ಮೌಲ್ಯಗಳನ್ನ ಇಟ್ಟುಕೊಂಡಂತ ವ್ಯಕ್ತಿ ಮಾತ್ರ ಈ ಸಮಾಜದಲ್ಲಿ ಅವನು ಶಾಶ್ವತವಾಗಿ ನಾಯಕನಾಗ್ತಾನೆ. ಚುನಾವಣೆ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.